You said never let me go. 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 You said.
ನಮಸ್ಕಾರ ದೊಡ್ಡ ಮಂದಿಗೆ, ನಾನು ನಿಮ್ಮ ಬಾಲ್ಕೋಟ್ ಹುಡುಗ Gouresh Vlogs. ಈಗ ಎಲ್ಲಿ ಬಂದಿವಪ್ಪ ಅಂದ್ರ ಕೂಡಲ್ ಸಂಗಮಕ್ಕೆ ಬಂದೈತ್ರಿ, ತೋರಿಸ್ತೀವಿ ಅಂತ ಬರ್ರಿ. ಮತ್ತೆಲ್ಲರಿಗೂ ಹ್ಯಾಪಿ ಶಿವರಾತ್ರಿ ರೀ. ಇವತ್ತೇನೈತಪ್ಪ ಅಂದ್ರ ಕುಂಭಮೇಳದ ಲಾಸ್ಟ್ ದಿನ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು ರೀ. ಎಲ್ಲಾರು ಚಂದಾಗ, ನೀವು ಚಂದಾಗ ಇರ್ರಿ. ಈಗ ಎಲ್ಲಿ ಬಂದಿವಪ್ಪ ಅಂದ್ರ ಸಂಗಮ ಹಿಂಗೈತ್ರಿ. ಇಲ್ಲದನ ಕಾರ್ತಿಕ್ ಕಡ ನೋಡ್ರಿ ಹಂಗದ, ನಂಗ ಫುಲ್ ಸ್ಮಾರ್ಟ್ ಆಗಿ ಬಂದ್ಬಿಟ್ಟನ್ರಿ. ಈಗ ಬಡ ಬಡ ದರ್ಶನ ಮಾಡಿಸ್ತೀವಂತ, ಯಾರ್ಯಾರು ದರ್ಶನ ಆಗಿಲ್ಲ ತೋರಿಸ್ತೀವಂತ ಬರ್ರಿ. ವಿಡಿಯೋ ನೋಡ್ಕೊಂತೀರಿ. ಇನ್ನು ಮಟ್ಟ ನಮ್ಮ ಚಾನಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಕಾಯಿ ಹೊಡ್ಸೈತ್ರಿ ಈಗ ಗಣಪನ ದರ್ಶನ ಆಗೈತಿ. ಒಳಗೆ ಹೋಗಾಕ ಭಾಳ ಗದ್ಲೈತ್ರಿ. ಒಳಗೆ ಹೆಂಗ್ ಹೋಗ್ಬೇಕಂತ ಯೋಚನೆ ಮಾಡ್ಕೊಂತ ಹೊರಗ ಬಿಸ್ಲಿಗೆ ನಿಂತೈತ್ರಿ. ಕಾಲಂತ್ರು ಪೂರ ಸುಡಾಕತ್ತಾವ್ರಿ, ಹೇಳಕ್ಕಾಗಲ್ಲ, ಪರಿ ಸುಡ್ತಾವು. ಹೊರಗ್ಲಿದ್ರ ಹಿಂಗೈತಿ, ಕಾಲ್ಗಿಲ್ಲ ಗದ್ಲ ನೋಡ್ರಿ ಪೂರ. ಒಂದ್ ರೌಂಡ್ ಹೊಡ್ದು ಬರ್ಬೇಕ್ರಿ, ಇಷ್ಟೆಲ್ಲ ಗದ್ಲೈತಿ ಪೂರ. ಇಲ್ಲಿ ತನ ಬಂದ್ರು ಬಾಳ ಐತ್ರಿ. ಕೇಳವಲ್ಲ ನನ್ನ ಮಾತು, ಏಟ್ ಅಂದ್ರು ದರ್ಶನಕ್ಕೆ ಹೊಕ್ಕನಂತ್ರಿ. ಮತ್ತ ಊರ್ ಮಗ್ಲದವ ಆಗಿ ಎಷ್ಟನೇ ಸಲ ಹೇಳ್ರಿ ಅವ ಬಂದಿದ್ದ.
ಕಾಲ್ ಮಾರ್ಲಿ
ಊರ್ ಮಗ್ಲದವ ಆಗಿ ಇದ ಫಸ್ಟ್ ಟೈಮ್ ಅಂತ್ರಿ ಅವ. ಇರೋದ್ 24 ಕಿಲೋಮೀಟರ್ ರೀ. ಇಂಥ ಫೇಮಸ್ ಪ್ಲೇಸ್ ಬಿಟ್ಟು ವರ್ಷಕ್ಕೊಮ್ಮೆ ಈ ಬಂದ ನೋಡ್ರಿ ಅವ. ಇಂಥವ್ರಿಗೆ ಏನ್ ಹೇಳ್ತೀರಿ ಕಮೆಂಟ್ದಾಗ ಹಾಕ್ರಿ. ಈ ಬಂದ್ರ ಯಾವ ಊರು ಏನೇನೈತೆ ಅನ್ನೋದ ಗೊತ್ತಿಲ್ರಿ ಅವಾಗ. ಇಲ್ಲಿ ಹುಟ್ಟಿದ ತಪ್ಪ ಆಗ್ಬಿಟ್ಟೈತ್ರಿ ಅವ.
ಬೈ ಯಾರು?
ಹಾ ಕಾರ್ತಿಕಣ್ಣ ಅಣ್ಣ ಪಾಳ್ಯಕ್ ನಿಂತೈತ್ರಿ ಈಗ, ಬರ್ರಿ ತೋರಿಸ್ತೀವಂತ. ಬಿಸಿಲು ಅಣ್ಣ ಮತ್ತೈತಿ, ಉಪವಾಸ ಒಂದ್ರಿ. ಸೊ ಫ್ಯಾಮಿಲಿ ದರ್ಶನ ಆಗೈತ್ರಿ, ನಿಮ್ದು ದರ್ಶನ ಆಗೈತ್ ಅಂತ ಮಾಡೈತ್ರಿ. ನನ್ನ ಮಗಂದು ದರ್ಶನ ಆಗೈತ್ರಿ. ನಾ ಇವತ್ತೊಳಗೆ ಚಲೋ ಕಾಣ್ತೀನಿ ಇಲ್ಲಿ ಕಮೆಂಟ್ ಹಾಕ್ರಿ. ನಾ ಹಚ್ಕೊಳಕ್ ಬರಂಗಿಲ್ಲ, ಆದ್ರೂ ಹಚ್ಕೊಂಡೇನ್ರಿ, ಆದ್ರೂ ಹಚ್ಕೊಂಡಿನಿ, ಚಂದ ಕಾಣಕತ್ತೀನಿ ಇಲ್ಲಿ ಕಮೆಂಟ್ ಹಾಕ್ರಿ.
ನೀ ನನ್ನ ಮಗ.
ಬರ್ರಿ ಇನ್ನು ಮಟ್ಟ ಮತ್ತೆ ಏನೇನ್ ಮಾಡ್ತೀವಿ ಏನೇನಿಲ್ಲ ಅಂತ ತೋರಿಸ್ತೀವಂತ. ಮತ್ ಸಂಗಮದ ಬಗ್ಗೆ ಏನೈತಿ ಏನಿಲ್ಲ ಎಲ್ಲ ತೋರಿಸ್ತೀವಂತ. ಹಿಂಗ ನೋಡ್ಕೊಂತಿರ್ರಿ, ಯಾರು ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ವಿಡಿಯೋ ಫುಲ್ ಹೆವಿ ಐತ್ರಿ. 800 ವರ್ಷದ್ದು ಹಿಂದಿನ ಗುಡಿ ರೀ ಅದ ದೇವಾಲಯ.
ಆದ್ರೂ ಫುಲ್ ಗಟ್ಟಿನ ಐತ್ರಿ ಅದ, ಏನಾಗಿಲ್ಲ. ಇಲ್ಲಿ ಬಂದ ಹೊಸ್ದಾಗಿ ಹುಡುಗ ಲವರ್ ಬಾಯ್ ವೈನರ್ ಸಂಬಂಧ ಒಪ್ಪತ್ತದ ನೋಡ್ರಿ ಇವತ್ತ. ಮತ್ತ ಇಲ್ಲಿ ಯಾವ್ಯಾವ ನದಿ ಕೂಡ್ತಾವಪ್ಪ ಅಂದ್ರ ಕೃಷ್ಣ, ಮಲ್ಲಪ್ರಭಾ ಮತ್ತು ಘಟಪ್ರಭಾ ಮೂರು ನದಿ ಕೂಡಿ ಇಲ್ಲಿ ಸ್ಟೇಟ್ ಕೈ ಕಾಣತ್ತಲ್ರಿ, ಅಲ್ಲೇ ತಳ ಲಿಂಗು ಐತ್ರಿ. ಮೂರು ನದಿ ನೀರು ಕೂಡಿ ಅಲ್ಲಿ ಅಷ್ಟು ಲಿಂಗು ಒಳಗ ಅಷ್ಟು ಬರತ್ರಿ. ತೋರಿಸ್ತೀನಿ ಅಂತ ಬರ್ರಿ. ಹಿಂಗೆ ದಾರ್ಯಾಗ ಹೋಗ್ತಿರ್ತೀವ್ರಿ, ಹಿಂಗೆ ಫುಲ್ ಸೆಲ್ಫಿ ತಕ್ಕೊಳಕತ್ ಬಿಟ್ಟಿರ್ತಾರ್ರಿ ಮಂದಿ, ಫೋಟೋ ಗೀಟೋ ತಕ್ಕೊಂತಿರ್ತಾರ್ರಿ. ಈಗ ವಾ ಹೊಂಟಿವಿ, ವಾ ಲಿಂಗು ಐತಲ್ರಿ ತಳ ನೀರಾಗ, ಅದನ್ನ ತೋರಿಸ್ತೀವಂತ. ಕದ್ಲ ಭಾಳ ಐತ್ರಿ ನೋಡ್ರಿ, ಅವ್ರ ಫೋಟೋ ಹೆಂಗ್ ತಕ್ಕೊಂತಾರ, ಹೆಂಗ್ ಹೊಂಟಾರ ನೋಡ್ರಿ ಇಬ್ರು.
ಅಲ್ಲಿ ನಾಸಿಕ್
ಅಕ್ಕಮಹಾದೇವಿ, ಅಲ್ಲಿ ಅಲ್ಲಮ ಪ್ರಭು, ಮತ್ತಿನ್ನ ಯಾರ್ಯಾರದಾರ ಯಾರ್ಯಾರು ತೋರಿಸ್ತೀವಂತ. ಬಸವಣ್ಣವ್ರು. ತೆಳಗ ಇಳಿಯಾಕತೈತ್ ಬರ್ರಿ ತೋರಿಸ್ತೀವಂತ. ಇಲ್ಲ ಐತ್ ನೋಡ್ರಿ. ಫೋಟೋ ನೋಡ್ರಿ ಹೆಂಗ್ ತಕ್ಕೊಂತಾರ ಹಂಗ ಫುಲ್ ಗೆಚ್ಚ. ಇವ ಆ ಸಣ್ಣ ಹುಡುಗನಿಂದ ಹೊಂಟ್ ಬಿಟ್ಟನ್ರಿ ಇವ. ಯಾರ ಸಿಕ್ಕ್ರ ಮುಗಿತ್ರ ಒಂದು ಹೊಂಟ ಬಿಡ್ತಾನ ಹಿಡ್ಕೊಂಡವ. ಪೂರ ಇನ್ನೇ ದರ್ಶನ ಆಗೈತ್ರಿ, ನಿಮ್ದು ಆಗೈತೆ ಅಂತ ಮಾಡೀನ್ರಿ. ಇವ್ರು ಪೂರಾ ಜಿಂಗ್ ಜಂಗ್ ಎದ್ದು ಬಿಟ್ಟಾರ್ರಿ ಇಬ್ರು. ಬಡ ಬಡ ಬರವಲ್ರಿ ಇವ್ರು. ಅವ ನೋಡ್ರಿ ಇಲ್ಲಿ ಸಿಕ್ತಂದ್ರ ಸಾಕ್ರಿ, ಅವಾಗ ಹೊಂಟ ಬಿಡ್ತಾನವ. ಫೋಟೋ ನೋಡ್ರಿ ಹೆಂಗ್ ತೆಗಿತಾನ ಹಂಗ. ಮಂದಿ ತೆಗಿ ಅವ್ರ ಫೋನ್ ಕೊಟ್ಟಿರ್ತಾರ್ರಿ ಫೋಟೋ ತೆಗಿಯಾಕಂತ, ಅವ್ರ ಕರ್ಕೊಂಡ್ ಹೊಂಟ್ ಬಿಟ್ಟನ್ರಿ. ಅವ್ನ್ ಸೆಲ್ಫಿ ತಕ್ಕೊಳಕತ್ ಬಿಟ್ಟಾನ ನೋಡ್ರಿ ಅವ. ಅದ್ ನೋಡ್ರಿ ಇಲ್ಲಿ ಫುಲ್ ಫೋಟೋ ಗೀಟೋ ತೆಗದ್ ಬರಾಕತ್ತಾನ್ರಿ. ಬರ್ರಿ ಫ್ಯಾಮಿಲಿ ಹೊರಗೆ ಹೊಂಟೈತಿ ಈಗ ತೋರಿಸ್ತೀವಿ ಅಂತ. ಏನೋ ಮಟ್ಟ ನಮ್ಮ ಚಾನಲ್ಗೆ ಏನೇ ಆಗೈತೆ ಏನಿಲ್ಲ ತೋರಿಸ್ತೀವಿ ಅಂತ. ಕಾರ್ ಅಂತೂ ಫುಲ್ ಹೆವಿ ಇವತ್ತು ಗಿಪತ್ ಹಚ್ಕೊಂಡ್ ಹೆಂಗ್ ಕಾಣ್ತ ನೋಡ್ರಿ.
ಯಾವ ನಾನು.
ಕ್ಯಾಶ್ ಬರುದ್ರಿ ಮಲ್ಲಪ್ರಭಾ, ಈ ಕಡೆ ಕೃಷ್ಣ, ಈ ಕಡೆ ಘಟಪ್ರಭಾ.
ಅದೇ ಅಲ್ಲಿ.
ಫುಲ್ ಮೂರು ನದಿ ಬಂದ್ ಕೂಡಿ ಇಲ್ಲೇ ಕೂಡ್ತಾವ್ರಿ. ಇನ್ನೇ ತಳ ಹೋಗಿತ್ತಲ್ರಿ ಅಲ್ಲೇ ಇಲ್ಲೊಂದ್ ಜಂಗು ಐತಿ. ಈ Vlog ಇಲ್ಲಿಗೆ ಎಂಡ್ ಮಾಡಕತೈತ್ರಿ. ಎಲ್ಲರೂ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಜೈ ಶ್ರೀರಾಮ್. ಇಂಡಿಯಾ ಹೇಳಕತೈತ್ರಿ ಎಲ್ಲ.